ರಾಜ್ಯದ ರೈಲು ಯೋಜನೆಗಳ ಪ್ರಗತಿ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಬೆಂಗಳೂರಿನಲ್ಲಿಂದು ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರೊಂದಿಗೆ ಸಭೆ ನಡೆಸಿದರು. ರೈಲು ಮೂಲ ಸೌಲಭ್ಯ ಅಭಿವೃದ್ಧಿ ಕಂಪನಿ ನಿಯಮಿತ ವತಿಯಿಂದ ಬೆಂಗಳೂರು ಉಪನಗರ ರೈಲು ಯೋಜನೆ ಪ್ರಗತಿ ಸೇರಿದಂತೆ ರಾಜ್ಯದಲ್ಲಿ ಕೈಗೆತ್ತಿಕೊಂಡಿರುವ ವಿವಿಧ ರೈಲು ಯೋಜನೆಗಳ ಪ್ರಗತಿ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಕೇಂದ್ರ ಸಚಿವರು ಪರಾಮರ್ಶೆ ನಡೆಸಿದರು. ಈ ವೇಳೆ ರಾಜ್ಯ ಸರ್ಕಾರದ ಹಿರಿಯ ಅಧಿಕಾರಿಗಳು ಮತ್ತು ರೈಲ್ವೆ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ರಾಜ್ಯದ ವಿವಿಧ ರೈಲ್ವೆ ಯೋಜನೆಗಳ ಒಂದು ಪ್ರಗತಿ ಬಗ್ಗೆ ಮತ್ತೆ.
2145 ಕೋಟಿ ಇದು.
ಬಳಿಕ ವಿ. ಸೋಮಣ್ಣ, ಬೆಂಗಳೂರು ಸಬರ್ಬನ್ ರೈಲು ಯೋಜನೆಗೆ 2022ರಲ್ಲಿ ಪ್ರಧಾನಿ narendra modi ಶಂಕುಸ್ಥಾಪನೆ ನೆರವೇರಿಸಿದ್ದರು. 15,767 ಕೋಟಿ ರೂಪಾಯಿ ಮೊತ್ತದ ಈ ಯೋಜನೆಯಲ್ಲಿ ಈಗಾಗಲೇ 1,026 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗಿದೆ. ಸಬರ್ಬನ್ ರೈಲು ಯೋಜನೆಯ 2 ಮತ್ತು 4ನೇ ಹಂತದ ಒಟ್ಟಾರೆ 72 ಕಿಲೋಮೀಟರ್ ಮಾರ್ಗ 2026ರ ಡಿಸೆಂಬರ್ನಲ್ಲಿ ಲೋಕಾರ್ಪಣೆ ಮಾಡಲು ಬೃಹತ್ ಕೈಗಾರಿಕಾ ಸಚಿವರು ಹಾಗೂ ತಮ್ಮ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದರು. ಬೈಯಪ್ಪನಹಳ್ಳಿಯಿಂದ ಚಿಕ್ಕಬಾಣಾವರ ನಡುವಿನ 26 ಕಿಲೋಮೀಟರ್ ಹಾಗೂ ಹೀಲಲಿಗೆಯಿಂದ ರಾಜಾನುಕುಂಟೆ ತನಕ 48 ಕಿಲೋಮೀಟರ್ ಮಾರ್ಗ 2026ರ ಡಿಸೆಂಬರ್ನಲ್ಲಿ ಪೂರ್ಣಗೊಳ್ಳಲಿದೆ. ಒಟ್ಟಾರೆ ಈ ಯೋಜನೆಯನ್ನು ಸಕಾಲದಲ್ಲಿ ಪೂರ್ಣಗೊಳಿಸಲು ಎಲ್ಲ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಅದಾದ ಮೇಲೆ ಇಡೀ ದೇಶಕ್ಕೆ
ಪ್ರಧಾನಿ narendra modi ನೇತೃತ್ವದಲ್ಲಿ ರೈಲ್ವೆ ಮೂಲಸೌಕರ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಕಳೆದ 50 ವರ್ಷಗಳಿಂದ ಆಗದಿರುವ ಯೋಜನೆಗಳು ಪೂರ್ಣಗೊಂಡಿವೆ. ರೈಲ್ವೆ ಇಲಾಖೆಯಲ್ಲಿ ಹೊಸ ಮನ್ವಂತರಕ್ಕೆ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
24 ಕಿಲೋಮೀಟರ್ ಮುಗಿಸ್ತೀವಿ. ನಾನು 3-4 ಕಡೆ ಈಗಾಗಲೇ ಸಬರ್ಬನ್ನು ಹೋಗಿದ್ದೀನಿ, ಮತ್ತೊಂದು ಹೋಗಿದ್ದೀನಿ, ನೋಡಿ ಬಂದಿದ್ದೀನಿ. ಸೋಮಣ್ಣ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಶ್ವಿನಿ ವೈಷ್ಣವ್ ಅವರ ಒಂದು ಕಾರ್ಯತತ್ಪರತೆ, ಅವರ ಚಿಂತನೆ ಮತ್ತು ಪ್ರಧಾನಮಂತ್ರಿಗಳ ದೂರದೃಷ್ಟಿಗೆ ಈ ಇಲಾಖೆ ತುಂಬ ಒಳ್ಳೆ ಕೆಲಸ ಆಗ್ತಾಯಿದೆ. ಈ ಸರ್ಕ್ಯುಲರ್ ರೈಲ್ವೆಗಳಿಗೆ ಎಲ್ಲೆಲ್ಲಿ ಸಬರ್ಬನ್ ಆಗಬೇಕು ಅದನ್ನು ಕೂಡ ಮಾಡಿದ್ದಾರೆ. ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ಅಶ್ವಿನಿ ವೈಷ್ಣವ್ ಅವರು ಕರ್ನಾಟಕದ ರಾಜ್ಯಕ್ಕೆ ಏನಿವತ್ತು ನಾವು ಕೊಟ್ಟಿದ್ದೀವಿ ಅದರ ದೊಡ್ಡ ಪ್ರಮಾಣದಲ್ಲಿ ಯಾವುದೇ ಸರ್ಕಾರ ಇರಲಿ ಆ ಸರ್ಕಾರದ ಕಾರ್ಯಗಳಿಗೆ, ಒಳ್ಳೆಯ ಕೆಲಸಗಳಿಗೆ ನಾವು ಕೈ ಜೋಡಿಸ್ತೀವಿ.
ಎಂಬಿ ಪಾಟೀಲ್ ಬೆಂಗಳೂರು ಸಬರ್ಬನ್ ರೈಲು ಯೋಜನೆಯ ವೆಚ್ಚದಲ್ಲಿ ಕೇಂದ್ರ, ರಾಜ್ಯ ಸರ್ಕಾರದ ತಲಾ 20ರಷ್ಟು ವೆಚ್ಚ ಹಾಗೂ ಉಳಿದ ಮೊತ್ತವನ್ನು ಸಾಲ ಪಡೆದು ಯೋಜನೆ ಪೂರ್ಣಗೊಳಿಸಲು ನಿರ್ಧರಿಸಲಾಗಿದೆ. ವಿಜಯಪುರ ಬೆಂಗಳೂರು ನಡುವಿನ ಮಾರ್ಗದಲ್ಲಿ ವಂದೇ ಭಾರತ್ ರೈಲು ಆರಂಭ, ಧಾರವಾಡ ಕಿತ್ತೂರು ಬೆಳಗಾವಿ ರೈಲು ಮಾರ್ಗದ ಭೂಸ್ವಾಧೀನ ಸಮಸ್ಯೆ ಬಗೆಹರಿಸುವುದು ಸೇರಿದಂತೆ ಹಲವು ವಿಷಯಗಳ ಕುರಿತು ರೈಲ್ವೆ ಸಚಿವರಿಗೆ ಮನವರಿಕೆ ಮಾಡಿಕೊಡಲಾಗಿದೆ ಎಂದು ಹೇಳಿದರು.
ಗೊತ್ತಾಯಿತು ದಿವಸ ಅದನ್ನು ಮೀಟಿಂಗ್ ಮಾಡಿ ಮಾನಿಟರ್ ಮಾಡಿ ಆ ಬಾಟಲ್ ನೆಕ್ಸ್ ಎಲ್ಲೆಲ್ಲಿದ್ದಾವೆ ಅದು ಲ್ಯಾಂಡ್ಸನ್ನು ಕೊಡಿಸುವಂಥದ್ದು ಮಾಡ್ತೀವಿ. ಒಂದೇ ಒಂದು ಉಳಿದಿದೆ ಹುಬ್ಬಳ್ಳಿ ಧಾರವಾಡದೊಂದು, ಅದು ಒಂದು ಬಗೆಹರಿಸ್ಕೊಡ್ತೀವಿ. ಸಂತೋಷ್ ಲಾಡ್ ಅವ್ರ ಜೊತೆ ಮಾತಾಡಿದ್ದೀನಿ. ಅಲ್ಲಿ ಸ್ವಲ್ಪ ರೈತರ ಸ್ವಲ್ಪ ರೆಸಿಸ್ಟೆನ್ಸ್ ಇದೆ, ಅಲೈನ್ಮೆಂಟ್ ಚೇಂಜ್ ಮಾಡುವ, ಅಲೈನ್ಮೆಂಟ್ ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. ರೈತರನ್ನ ಕನ್ವಿನ್ಸ್ ಮಾಡಿ ನಾವು ಸಂತೋಷ್ ಲಾಡ್ ಅವರು ಅದೊಂದು.